mandya ದಲ್ಲಿ ಮತ್ತಷ್ಟು ರಂಗೇರ್ತಾ ಇದೆ ಚುನಾವಣಾ ಅಖಾಡ. ಮೈತ್ರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋಕೆ ಕಾಂಗ್ರೆಸ್ನಿಂದ ರಮ್ಯಾಸ್ತ್ರ ಪ್ರಯೋಗವನ್ನ ಮಾಡ್ಲಾಗ್ತಾ ಇದೆ. Star Chandru ಪರ ಪ್ರಚಾರಕ್ಕಿಳಿಯಲಿರುವಂತ ಮೋಹಕ ತಾರೆ ನೋಡಿ, ಮೈತ್ರಿ ಅಭ್ಯರ್ಥಿಯನ್ನ ಹೇಗಾದ್ರೂ ಮಾಡಿ ಸೋಲಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ಲಾನ್ ಅನ್ನು ಮಾಡ್ಕೊಳ್ತಾ ಇದೆ. ಸೊ ಕಾಂಗ್ರೆಸ್ನ ಪ್ಲಾನ್ ಅಲ್ಲಿ ಮೋಹಕ ತಾರೆ ರಮ್ಯಾ ಮೇನ್ ಅಟ್ರಾಕ್ಷನ್ ಆಗ್ತಾ ಇದ್ದಾರೆ. ಕಾರಣ mandya ಮತ್ತು ಮೋಹಕ ತಾರೆ ರಮ್ಯಾಗೂ ಒಂದ್ ನಂಟಿದೆ. ಈ ಹಿಂದೆ ಚುನಾವಣೆಯಲ್ಲಿ ನಿಂತಿದ್ರು, ಗೆದ್ದಿದ್ರು, ಜನರ ನಾಡಿ ಮಿಡಿತ ಗೊತ್ತಿದೆ. ಮತ್ತು ಈಗ್ಲೂ ಕೂಡ ರಮ್ಯಾ ಅಂತ ಅಂದ್ರೆ ಒಂದು ಕ್ರೇಜ್ ಇದೆ. mandya ದಲ್ಲಿ ಬೃಹತ್ ರೋಡ್ ಶೋ ನಡೆಸಿ ರಮ್ಯಾ ಮತ ಶಿಕಾರಿಯನ್ನ ಮಾಡ್ಲಿದ್ದಾರೆ. ಮತ್ತೊಂದ್ ಕಡೆ mandya ಕ್ಷೇತ್ರಕ್ಕೆ ರಾಹುಲ್ ಗಾಂಧಿ ಕೂಡ ಎಂಟ್ರಿ ಕೊಡ್ತಾರೆ. ಏಪ್ರಿಲ್ ಹದಿನೇಳರಂದು mandya ದಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. mandya ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಕಾಂಗ್ರೆಸ್ನವರು. Star Chandru ಅವರನ್ನ ಗೆಲ್ಲಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಮೈತ್ರಿ ಅಭ್ಯರ್ಥಿಯನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಹಾಗಿದ್ರೆ ಯಾವ್ಯಾವ ರೀತಿಯಾದಂತ ಸ್ಟ್ರಾಟಜಿಯನ್ನ ಮಾಡ್ಬೇಕಾಗತ್ತೆ? ಕಳೆದ ಬಾರಿ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಎಲ್ಲ ನಾವು ನೋಡಿದಾಗ ಅನೇಕ ಸ್ಟಾರ್ ನಟರ ನಟಿಯರ ಎಂಟ್ರಿ ಆಗಿತ್ತು, ಅದು ಕೂಡ ರಂಗೇರಿತ್ತು. ಸೊ ಹಾಗಾಗಿ ಅದೇ ಸ್ಟ್ರಾಟಜಿಯನ್ನ ಕಾಂಗ್ರೆಸ್ ಈ ಬಾರಿ ಪ್ರಯೋಗ ಮಾಡ್ತಾ ಇದೆ. ಅದರಲ್ಲಿ ಮೋಹಕ ತಾರೆ ರಮ್ಯಾ. ರಮ್ಯಾ ಈ ಹಿಂದೆ mandya ದಿಂದಲೇ ಸಂಸದೆ ಆಗಿದ್ದವರು. ಅಲ್ಲಿನ ಜನರ ನಾಡಿ ಮಿಡಿತ ಚೆನ್ನಾಗಿ ಗೊತ್ತಿದೆ. ಯಾವ್ಯಾವ ಜನ ಯಾವ್ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ರಮ್ಯಾಗೂ ಅರಿವಿದೆ. ಪ್ಲಸ್ ಸ್ಟಾರ್ ಅನ್ನುವಂತ ಪಟ್ಟ ಇದೆ. ಸಿನಿಮಾ ಮಾಡಿ ಬಹಳ ವರ್ಷಗಳಾದ್ರೂ ಕೂಡ ರಮ್ಯಾ ಅವರ ಕ್ರೇಜ್ ಇದೆಯಲ್ಲ, ಆ ಕ್ರೇಜ್ ಮಾತ್ರ ಕಮ್ಮಿ ಆಗಿಲ್ಲ. ಅದ್ರಲ್ಲೂ mandya ದಲ್ಲಿ ಅವರ ಕ್ರೇಜ್ ಜಾಸ್ತಿನೇ ಇದೆ. ಹೀಗಿರ್ಬೇಕಾದ್ರೆ ರಮ್ಯಾ ಪ್ರಚಾರಕ್ಕೆ ಇಳಿದ್ರೆ ಆರಾಮಾಗಿ ಅದನ್ನ ವೋಟ್ ಆಗಿ ಕನ್ವರ್ಟ್ ಮಾಡಬಹುದು ಅನ್ನುವಂತ ನಂಬಿಕೆಯನ್ನ ಕಾಂಗ್ರೆಸ್ ಇಟ್ಕೊಂಡಿದೆ. ಇದರ ಜೊತೆಗೆ ರಾಷ್ಟ್ರೀಯ ಮಟ್ಟದ ನಾಯಕ ರಾಹುಲ್ ಗಾಂಧಿ ಅವರನ್ನ ಕೂಡ mandya ಕ್ಕೆ ಕರೆಸಿ ಪ್ರಚಾರ ಮಾಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಅಂತ ಮುಹೂರ್ತವನ್ನ ಫಿಕ್ಸ್ ಮಾಡಲಾಗಿದೆ. ಒಂದ್ ಕಡೆಯಲ್ಲಿ ರಮ್ಯಾ, ಇನ್ನೊಂದ್ ಕಡೆಯಲ್ಲಿ ರಾಹುಲ್ ಗಾಂಧಿ ಅವರು, ಇಬ್ರು ಕೂಡ ಪ್ರಚಾರವನ್ನ ಮಾಡೋದ್ರಿಂದ ವರ್ಕೌಟ್ ಆಗುತ್ತೆ ಅನ್ನುವಂತ ಒಂದು ಅಸ್ತ್ರವನ್ನ ಕಾಂಗ್ರೆಸ್ ಪ್ರಯೋಗಿಸ್ತಾ ಇದೆ. ಮತ್ತು ಸಮುದಾಯವಾರು ನಾಯಕರುಗಳ ಮೀಟಿಂಗ್ಗಳ ಮೇಲೆ ಮೀಟಿಂಗ್, ಮ್ಯಾರಥಾನ್ ಮೀಟಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ಸೊ ಯಾವ್ಯಾವ ಕ್ಷೇತ್ರದಲ್ಲಿ, ಯಾವ್ಯಾವ ತಾಲೂಕುಗಳಲ್ಲಿ ಹೇಗ್ ನಾವು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕಾಗತ್ತೆ, ಮತವನ್ನ ಕನ್ವರ್ಟ್ ಆಗಿ ಮಾಡ್ಕೊಳ್ಬೇಕಾಗತ್ತೆ, ಅಭಿಮಾನ ಅನ್ನುವಂಥದ್ನ ಇದೆಲ್ಲವನ್ನ ಕೂಡ ಇಲ್ಲಿ ಪ್ಲಾನ್ ಮಾಡ್ಕೊಳ್ಳಲಾಗ್ತಾ ಇದೆ. ಈ ಬಾರಿ mandya ಚುನಾವಣಾ ಕಾರಣ ಮತ್ತಷ್ಟು ರಂಗೇರುವುದಕ್ಕೆ ಕಾರಣ, ಇಲ್ಲಿವರೆಗೂ ನಾವು ಅದನ್ನ ಕಾಂಗ್ರೆಸ್ನ ಬೆಲ್ಟ್ ಅಥವಾ ಜೆಡಿಎಸ್ ನ ಬೆಲ್ಟ್ ಅಂತ ಕರಿತಾ ಇದ್ವಿ. ಆದ್ರೆ ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿರೋದ್ರಿಂದ ವೋಟ್ ಡಿವೈಡ್ ಆಗುತ್ತೆ. ಸೊ ಕಾಂಗ್ರೆಸ್ ಇದರ ಲಾಭ ಪಟ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ.
ರಮ್ಯಾ ಅವರು ನಮ್ಮ ಮಂಡ್ಯಕ್ಕೆ ಬರ್ತಾರೆ. ಮತ್ತು ರಾಹುಲ್ ಗಾಂಧಿ ಅವ್ರದ್ದು ಹದಿನೇಳನೇ ತಾರೀಕು ಫಿಕ್ಸ್ ಆಗೋ ಥರ ಇದೆ. ಮಂಡ್ಯದಲ್ಲಿ ಒಂದು ಲಕ್ಷ ಜನ ಸೇರಿಸಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತಾ ಇದೀವಿ. ರಾಹುಲ್ ಗಾಂಧಿ ಅವರು ಬರ್ತಾರೆ ಹದಿನೇಳನೇ ತಾರೀಕು. ಮೋಸ್ಟ್ಲಿ ಅವತ್ತು ಬರ್ಬೋದು, ಇಲ್ಲ ಅವ್ರನ್ನ ಒಂದಿನ ಮಂಡ್ಯದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಆಯ್ತು ಅಂತ ಒಪ್ಕೊಂಡಿದ್ವಿ.
ಸರ್, ಅವ್ರು ಬರೋದ್ರಿಂದ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ?
ಪ್ರಾಬ್ಲಮ್ ಏ ಅವ್ರು ನಮ್ಮ ಬಹಳ ಅದ್ಭುತ ಕೆಲಸಗಳನ್ನ ಮಾಡಿದ್ದಾರೆ. ಮಹಿಳಾ ಯೂನಿವರ್ಸಿಟಿಯಿಂದ ಹಿಡಿದು ಕೇವಲ ಆರು ತಿಂಗಳಲ್ಲಿ ಜನ ನೋಡೋ ಥರ ಕೆಲಸವನ್ನ ರಮ್ಯವರು ಮಾಡಿದ್ದಾರೆ. ಇವತ್ತು ಕೂಡ ಜನ ರಮ್ಯವ್ರ ಬಗ್ಗೆ, ಅವರ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನ ಮಾತಾಡ್ತಾರೆ. ರಮ್ಯವ್ರು ಬಂದ್ರೆ ನಮಗೆ ಬಹಳ ಶಕ್ತಿ ಬರುತ್ತೆ, ಆನೆ ಬಲ ಬಂದಂಗೆ ಆಗುತ್ತೆ. ಹದಿನೇಳನೇ ತಾರೀಕು ಇಲ್ಲ ಇಪ್ಪತ್ತನೇ ತಾರೀಕು ಎರಡರಲ್ಲಿ ಒಂದು ದಿನ ಮಂಡ್ಯಕ್ಕೆ ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಒಂದು ಬೃಹತ್ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಫಿಕ್ಸ್, ಆಲ್ಮೋಸ್ಟ್ ಫಿಕ್ಸ್ ಆಗಿದೆ. ಸಿ ಎಂ ಅದು ಆ ಥರ ಏನಿಲ್ಲ. ಈಗ ರಾಹುಲ್ ಗಾಂಧಿ ಅವ್ರು ಬಂದಾಗ C M D C M ಬರಬೇಕು ಅಂತ ಏನಿಲ್ಲ. ಬಟ್ ಸಿ ಎಂ ಅವ್ರದ್ದು ಒಂದು ಡೇಟ್ ಕೊಡ್ತಾ ಇದ್ದಾರೆ, K R Pete, K R Nagar. D K Shivakumar ಅವ್ರದ್ದು ಒಂದು ದಿನ ಕೊಡ್ತಾ ಇದ್ದಾರೆ. ಅದು ಎಲ್ಲಿ ಅಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ಲಾನ್ ಮಾಡ್ತಾರೆ.